Bigg boss Kannada season ಹನ್ನೊಂದಕ್ಕಾಗಿ ಮೂರು ಧಾರಾವಾಹಿಗಳು ಬಲಿ. ನಿಮ್ಮ ಅಚ್ಚುಮೆಚ್ಚಿನ ಸೀರಿಯಲ್ಸ್ ಇವೆಯಾ ನೋಡಿ. ಯಾವೆಲ್ಲ ಧಾರಾವಾಹಿಗಳು ಬಂದಾಗಲಿವೆ, ಯಾವ ದಿನಾಂಕದಂದು ಬಿಗ್ ಬಾಸ್ ಶುರುವಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಅಕ್ಟೋಬರ್ ಮೂರನೇ ವಾರದಿಂದ ಬಿಗ್ ಬಾಸ್ ರಿಯಾಲಿಟಿ ಶೋ ಹನ್ನೊಂದನೇ ಸೀಸನ್ ಆರಂಭವಾಗಲಿದೆ. ಈ ಸೀಸನ್ಗೆ ಸಮಯದ ಸ್ಲಾಟ್ ಮಾಡಿಕೊಡುವ ಸಲುವಾಗಿ ಕನ್ನಡದ ಮೂರು ಧಾರಾವಾಹಿಗಳನ್ನು ಮುಗಿಸುವ ಸಾಧ್ಯತೆಗಳಿವೆ ಎಂದು ವರದಿಗಳು ತಿಳಿಸಿವೆ. ಕನ್ನಡದ ಕಿರುತೆರೆ ಪ್ರೇಕ್ಷಕರ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕಾತರದಿಂದ ಕಾಯುತ್ತಿದ್ದಾರೆ. ಈ ಬಾರಿ ದೊಡ್ಡ ಮನೆಯೊಳಗೆ ಹೋಗುವ ಆಟಗಾರರು ಯಾರು ಎನ್ನುವ ಕುತೂಹಲದ ಜೊತೆಗೆ ಈ ಬಾರಿ ಕಿಚ್ಚ ಸುದೀಪ್ ಹೋಸ್ಟ್ ಮಾಡಲ್ವಾ ಎನ್ನುವ ಪ್ರಶ್ನೆಯೂ ಎಲ್ಲರಲ್ಲಿಯೂ ಮೂಡಿದೆ. ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ಕಾರಣ ಆ ಸಿನಿಮಾ ಬಿಡುಗಡೆಯಾಗದೆ ಬಿಗ್ ಬಾಸ್ ಹೋಸ್ಟ್ ಮಾಡಲು ಕಿಚ್ಚ ಅವರು ಬಿಡುವು ಮಾಡುವುದು ಕಷ್ಟ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಆದರೆ ಸುದೀಪ್ರನ್ನು ಬದಲಾಯಿಸುವ ಕುರಿತು ವದಂತಿಗಳು ಸತ್ಯಕ್ಕೆ ದೂರ ಎಂದು ಮೂಲಗಳು ತಿಳಿಸಿವೆ. ಇದೇ ಸಮಯದಲ್ಲಿ bigg boss kannada ರಿಯಾಲಿಟಿ ಶೋಗಾಗಿ ಮೂರು ಧಾರಾವಾಹಿಗಳನ್ನು ಮುಗಿಸಲಾಗುತ್ತದೆಯೇ? ಹೌದು ಎನ್ನುತ್ತಿವೆ ವರದಿಗಳು. ಆದರೆ ಇವುಗಳಲ್ಲಿ ಹೊಸ ಧಾರಾವಾಹಿಗಳು ಇರುವ ಕಾರಣ ಕೆಲವು ಧಾರಾವಾಹಿಗಳನ್ನು ಮುಗಿಸುವ ಬದಲು ಬೇರೆ ಸಮಯ ಪ್ರಸಾರ ಮಾಡುವ ಸಾಧ್ಯತೆಯೂ ಇದೆ. ಆದರೆ ಯಾವೆಲ್ಲ ಸೀರಿಯಲ್ಗಳು ಕೊನೆಗೊಳ್ಳಲಿವೆ ಎಂದು ಕಲರ್ಸ್ ವಾಹಿನಿ ಅಧಿಕೃತವಾಗಿ ಇನ್ನೂ ಪ್ರಕಟಿಸಿಲ್ಲ. ದೊಡ್ಡ ಮೀನು ಬಂದಾಗ ಚಿಕ್ಕ ಮೀನುಗಳು ಗುಳುಂ ಆಗೋದು ಪ್ರಕೃತಿದತ್ತ ವಿಚಾರ. ಬಿಗ್ ಬಾಸ್ ಇತಿಹಾಸ ಗಮನಿಸಿದರೂ ಈ ರೀತಿ ಆಗುತ್ತದೆ. ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲಿ ಒಂದೆರಡು ಮೂರು ಸೀರಿಯಲ್ಗಳು ಮುಕ್ತಾಯಗೊಳ್ಳುತ್ತವೆ. ಆ ಸೀರಿಯಲ್ಗಳನ್ನು ಇನ್ನೊಂದು ವರ್ಷ ಎಳೆಯುವ ಶಕ್ತಿ ನಿರ್ದೇಶಕರಿಗೆ ಇದ್ದರೂ ಬಿಗ್ ಬಾಸ್ ಎಂಬ ದೊಡ್ಡ ರಿಯಾಲಿಟಿ ಶೋಗಾಗಿ ಈ ಸೀರಿಯಲ್ಗಳಿಗೆ ಬೇಗ ಮುಕ್ತಾಯ ಹಾಡಲಾಗುತ್ತದೆ. ಹಾಗಾದರೆ ಈ ವರ್ಷ ಮುಕ್ತಾಯಗೊಳ್ಳುವ ಸಾಧ್ಯತೆ ಇರುವ ಮೂರು ಸೀರಿಯಲ್ಗಳು ಯಾವುದಿರಬಹುದು? ವಿಜಯ ಕರ್ನಾಟಕ ವರದಿಯ ಪ್ರಕಾರ ಚುಕ್ಕಿತಾರೆ, ಅಂತರಪಟ, ಕೆಂಡ ಸಂಪಿಗೆ ಸೀರಿಯಲ್ಗಳು ಮುಕ್ತಾಯವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಚುಕ್ಕಿತಾರೆ ಧಾರಾವಾಹಿ ವರದಿಗಳ ಪ್ರಕಾರ ಚುಕ್ಕಿತಾರೆ ಸೀರಿಯಲ್ ಈ ವರ್ಷ ಬಿಗ್ ಬಾಸ್ ಸಮಯದಲ್ಲಿ ಮುಕ್ತಾಯಗೊಳ್ಳಲಿರುವ ಸೀರಿಯಲ್ಗಳಲ್ಲಿ ಹಿಟ್ಲಿಸ್ಟ್ನಲ್ಲಿದೆ. ನವೀನ್ ಸಜ್ಜು, ದಿವ್ಯಶ್ರೀ, ವಿಶಾಲ್, ಜಯಶ್ರೀ, ರಾಧಿಕಾ, ರಾಧಿಕಾ ಶ್ರೀವಂತ್ ಮುಂತಾದವರು ಈ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ಪುಟಾಣಿ ಮಹಿತಾ ಈ ಸೀರಿಯಲ್ನ ಪ್ರಮುಖ ಆಕರ್ಷಣೆ. ಇನ್ನು ಎರಡನೇದಾಗಿ ನೋಡುವುದಾದರೆ ಅಂತರಪಟ. ಕೆಲವೇ ದಿನಗಳಲ್ಲಿ ಕೊನೆಗೊಳ್ಳುವ ಸೀರಿಯಲ್ಗಳಲ್ಲಿ ಅಂತರಪಟವೂ ಇದೆ. ಸ್ವಪ್ನ ಕೃಷ್ಣ ನಿರ್ದೇಶನದ ಈ ಸೀರಿಯಲ್ನಲ್ಲಿ ತನ್ವಿ ಬಾಲರಾಜ್, ಚಂದನ್ ಗೌಡ, ಶರ್ಮಿಳಾ ಚಂದ್ರಶೇಖರ್, ಎಸ್ ನಾರಾಯಣ್, ಮಂಜು ಪಾವಗಡ್, ಜ್ಯೋತಿ ಕಿರಣ್ ಮುಂತಾದ ಕಲಾವಿದರು ನಟಿಸುತ್ತಿದ್ದಾರೆ. ಇನ್ನು ಕೆಂಡ ಸಂಪಿಗೆ ನೋಡುವುದಾದರೆ ಸೀರಿಯಲ್ ಕೂಡ ಸದ್ಯದಲ್ಲಿಯೇ ಮುಕ್ತಾಯವಾಗಲಿದೆ ಎನ್ನಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಸೀರಿಯಲ್ ಪ್ರಸಾರವಾಗುತ್ತಿದೆ. ಹೀಗೆ bigg boss kannada season ಹನ್ನೊಂದು ಆರಂಭದ ವೇಳೆ ಹಲವು ಸೀರಿಯಲ್ಗಳು ಮುಗಿಯುವ ಸೂಚನೆಯಲ್ಲಿದೆ. ಇದೇ ಸಮಯದಲ್ಲಿ ಬಿಗ್ ಬಾಸ್ ಕನ್ನಡದಲ್ಲಿ ಈ ಬಾರಿ ಯಾರೆಲ್ಲ ಸ್ಪರ್ಧಿಸಲಿದ್ದಾರೆ ಎಂಬ ಕುತೂಹಲವೂ ಇದೆ.
ಇತ್ತೀಚೆಗೆ ಈ ಶೋಗೆ ಜ್ಯೋತಿ ರೈರನ್ನು ವಾಹಿನಿ ಆಹ್ವಾನಿಸಿತ್ತು. ಆದರೆ ನಾನು ಈ ಶೋನಲ್ಲಿ ಭಾಗವಹಿಸುವುದಿಲ್ಲ ಎಂದು ಇವರು ಪ್ರತಿಕ್ರಿಯೆ ನೀಡಿದ್ದರು. ಒಟ್ಟಾರೆ ಈ ಬಾರಿಯ ಸ್ಪರ್ಧೆಗೆ ಘಟಾನುಘಟಿ ಸ್ಪರ್ಧಿಗಳನ್ನು ವಾಹಿನಿ ಹುಡುಕುತ್ತಿರುವ ಸೂಚನೆ ಇದಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ.